news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕೊರಟಗೆರೆ ಗವಿಗಂಗಾಧರೇಶ್ವರನ ಸನ್ನಿಧಾನದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅದ್ದೂರಿಯಾಗಿ ನಡೆದ 25ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ನ್ಯೂಸ್. ಗಂಗಾಧರೇಶ್ವರ ಸ್ವಾಮಿಯ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ದೀಪ ಹಚ್ಚುವ ಮುಖೇನ ಚಾಲನೆಯನ್ನು ನೀಡಿದ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು. ರಣ ಬೈರೇಗೌಡ ಯುವಕರ ಸಂಘದ ವತಿಯಿಂದ 25ನೇ ವರ್ಷದ ಬೆಳ್ಳಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆ ಪಟ್ಟಣದ ದೇವಾಲಯಗಳು ಪ್ರತಿ ವರ್ಷದಂತೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಟ್ಟದ ಗವಿಗಂಗಾಧರೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಆಯೋಜಿಸಲಾಗಿದ್ದ 25ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಬೆಟ್ಟಕ್ಕೆ ಬಂದ ಭಕ್ತಾದಿಗಳು ದೇವರ ದರ್ಶನ ಪಡೆದು ಲಕ್ಷ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಹಚ್ಚುವ ಮುಖೇನ ಶಿವರಾತ್ರಿ ಹಬ್ಬದ ಆಚರಣೆಯನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು, ಗೃಹ ಸಚಿವರಾದ ಡಾ ಜಿ ಪರಮೇಶ್ವರ್ ಅವರು ಕುಟುಂಬದ ಹೆಸರಲ್ಲಿ ಕೊರಟಗೆರೆ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಸರ್ಕಾರದ ಮುಜರಾಯಿ ದೇವಸ್ಥಾನಗಳಿಗೆ ಅಭಿವೃದ್ಧಿ ಮರೀಚಿಕೆಯಾಗಿದೆ. ದೇವಸ್ಥಾನಗಳ ಹುಂಡಿ ಹಣವನ್ನ ತೆಗೆದುಕೊಳ್ಳುವ ಮುಜರಾಯಿ ಇಲಾಖೆ ದೇವಸ್ಥಾನಗಳ ಅಭಿವೃದ್ಧಿ ಮಾತ್ರ ಮಾಡ್ತಾ ಇಲ್ಲ. ಇನ್ನಾದರೂ ಸಂಬಂಧಪಟ್ಟ ಸರ್ಕಾರ ಮುಜರಾಯಿ ಇಲಾಖೆಯಿಂದ ದೇವಸ್ಥಾನಗಳ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಬೇಕು ಎಂದು ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಸದಸ್ಯ ಪುರುಷೋತ್ತಮ ತಿಳಿಸಿದರು. ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಕೊರಟಗೆರೆ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಚೇತನ್ ಕುಮಾರ್ ಸಿಬ್ಬಂದಿಗಳ ಜೊತೆಗೂಡಿ ಕರ್ತವ್ಯವನ್ನು ನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಗಂಗಾಧರೇಶ್ವರ ಸ್ವಾಮಿಯ ದೇವಸ್ಥಾನದ ಮಂಡಳಿಯ ಅಧ್ಯಕ್ಷ ಮಂಜುನಾಥ್, ಕೆವಿ ಲೋಕೇಶ್, ಪದ್ಮನಾಭ, ಡಾಕ್ಟರ್ ಜಿ ಪರಮೇಶ್ವರ್ ಯುವಕರ ಬಳಗ ಸೇರಿದಂತೆ ಸಹಸ್ರಾರು ಭಕ್ತಾದಿಗಳು ಹಾಜರಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು.
ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतंगमय। ॐ शान्ति शान्ति शान्तिः। ನೀವು ಇದನ್ನ ಹಚ್ಚಿಲ್ಲ, ಹಿಡ್ಕೊರಿ, ಎಲ್ಲ ಸೇರಿ ಹಿಡ್ಕೊರಿ, ಸ್ವಲ್ಪ ಆ ಕಡೆ ಗಾಳಿ ಬರ್ತದೆ. ಹಚ್ಚು ಚಿಕ್ಕು, ಆ ಚಿಕ್ಕುನ ಅಂಟಿಸ್ರಂಗೆ.
ಸ್ವಾಮಿನೇ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಂ ಸಮರ್ಪಯಾಮಿ.
ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು, ಆತ್ಮರ ಪಿತ ನೀನು ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ.
ಎಲ್ಲ ಕೊರಟಗೆರೆ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ನಮ್ಮ ಕೊರಟಗೆರೆ ಗಂಗಾಧರೇಶ್ವರ ಉದ್ಭವವಾದಂಥ ಗಂಗಾಧರೇಶ್ವರ ಸ್ವಾಮಿಗೆ ನಾವು 25 ವರ್ಷದಿಂದ ರಣಬೈರೇಗೌಡ ಯುವಕ ಸಂಘ ಹಾಗೂ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಏನು ಅವಾಗ ಸ್ಟಾರ್ಟ್ ಮಾಡಿದ್ವಿ, ಒಂದು 25 ಜನ ಸ್ಟಾರ್ಟ್ ಮಾಡಿದ್ವಿ. ಆದರೆ ಈ 25 ವರ್ಷ ಕಳೀತಾ ಕಳೀತಾ ನಮ್ಮ ಹುಡುಗರಲ್ಲಿ ಆಸಕ್ತಿ ಕಮ್ಮಿ ಆಗ್ತಾ ಇದೆ. ನಮ್ಮಲ್ಲಿ 25 ಜನ ಇದ್ದರು, ಈಗ ಒಂದು ಐದಾರು ಜನಕ್ಕೆ ಬಂದು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಭಕ್ತಾದಿ ದೇವ್ರ ಬಗ್ಗೆ ಒಂದು ಈಗಿನ ಯುವಕರು ಒಂದ್ ಸ್ವಲ್ಪ ಭಕ್ತಿ ತೋರಿಸಿ ಮುಂದಿನ ದಿನಗಳಲ್ಲಿ ಗಂಗಾಧರೇಶ್ವರ ಸ್ವಾಮಿಯ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಎಲ್ಲರೂ ಒಂದು ಭಕ್ತಾದಿಗಳು ಇದು ಮಾಡ್ತಾ ಇದ್ದಾರೆ. ಎಲ್ಲಾ ಭಕ್ತಾದಿಗಳಿಗೆ ಈಗಿನ ಹುಡುಗರು ಕೈ ಜೋಡಿಸಿ ಈ ಗಂಗಾಧರೇಶ್ವರ ಸ್ವಾಮಿ ಬೆಟ್ಟದ ದೇವಸ್ಥಾನನ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಎಲ್ಲ ಭಕ್ತಾದಿಗಳು ಕೇಳ್ಕೊಂತ ಇದ್ದಾರೆ.
ಒಂದು ಬೆಳ್ಳಿ ಒಂದು ಇದನ್ನು ಆಚರಿಸ್ಕೊಂತ ಇದೀವಿ. ನಮ್ಮ ಅಧ್ಯಕ್ಷರಾದಂಥ ನಮ್ಮ ಶ್ರೀಯುತ ಮಂಜಣ್ಣವ್ರಿಗೂ ಸಹ ನಮ್ಮ ಒಂದು ರಣಬೈರಗ ಸಂಘದಿಂದ ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಗಂಗಾಧರೇಶ್ವರನ ಕಾಲಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಬದಿ ಇಡೀ ದೇವಸ್ಥಾನದ ಒಂದು ಪೂಜೆಯನ್ನ ಅವ್ರು ನಡ್ಸ್ಕೊಂಡೋಗಿ ಶ್ರೀಯುತ ಎಚ್ ಎಲ್ ನಾರಾಯಣ ಅವರು ಸಹ ಪೂಜೆ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ಕರ್ತರಾದ ಪದ್ಮನಾಭರು ಆ ಕಡೆ ಅದು ಈ ವಾರ್ಡಿನ ಒಂದು ರವಣ್ಣ ಬರ್ತಾರೆ. ರವಣ್ಣವರು ಸಹ ನಾವು ಈ ಮೂಲಕ ಅವರಿಗೆ ಹೂವು ಬಿದ್ದೈತೆ ನೋಡಪ್ಪ. ಅದೇ ರೀತಿಯಾಗಿ ಬನ್ನಿ, ಬರೋಣ. ಏ ಗಂಗಮ್ಮಣ.
ಹರೀಶಣ್ಣರ ಮೂರ್ತಣ್ಣ.
ನಮ್ಮ
ಬರ್ರಣ್ಣ, ಬಾ ಮೂರ್ತಣ್ಣ. ನಡೀರಪ್ಪ, ಒಂದೊಂದ್.
ನಮಃ. ವಾಗರ್ಥಾಯಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ಶ್ರೀ ಗಂಗಾಧರೇಶ್ವರ ಸ್ವಾಮಿನೇ ನಮಃ. ವೇದೋಕ್ತ ಪುಷ್ಪಾಂಜಲಿಂ ಸಮರ್ಪಯಾಮಿ. ಎಲ್ಲರೂ ಉಪತಿಸ್ವರು ತಟ್ಟೆಯಲ್ಲಿ. ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಶ್ರೀ ಗಂಗಾಧರೇಶ್ವರ ಸ್ವಾಮಿನೇ ನಮಃ. ಧ್ಯಾನಂ ಸಮರ್ಪಯಾಮಿ. ಓಂ ಏಕದೈವ ಯಜಮಾನ ಆಯುಸ್ತೇಜೋ ದದಾಯಿ. ಓಂ ಓಂ ಸಪ್ರಕಾಶಮ. ಓಂ.
ಬಿಟ್ಟಿದೆ.
ಸಮರ್ಪಯಾಮಿ.
ಓಂ ಭದ್ರಂ ಕರ್ಣೇಭಿಃ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮಹಿ ಯದಾಯುಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ. ನಾನು ಪ್ರಧಾನ ಅರ್ಚಕ ಬಾಲಾಜಿರಾವ್, ನಾನು ಗಂಗಾ ಪ್ರಧಾನ ಅರ್ಚಕ ಇದ್ದೀನಿ. ಈ ಇತಿಹಾಸ ಏನು ಅಂದರೆ, ಪ್ರತಿದಿನ ದಿನವೂ ಬೆಳಗ್ಗೆ 5 ಗಂಟೆಯಿಂದ ರುದ್ರಾಭಿಷೇಕ ಹಾಗೂ ಇತರೆ ಸಂದರ್ಭ ನಡೆಯುತ್ತೆ. ಹಾಗೂ ಸಾರ್ವಜನಿಕ ಸಹಾಯದಿಂದ ಪ್ರತಿದಿನವೂ ಇದು ನಡೆಯೋದ್ರಿಂದ ಪೂಜೆ ಪುನಸ್ಕಾರ ನಡೆಯುತ್ತೆ. ಹಾಗೂ ಇವತ್ತು ಲಕ್ಷ ದೀಪೋತ್ಸವ ಹಾಗೂ ರಣಬೈರ ತಂಡದಿಂದ ಲಕ್ಷ ದೀಪೋತ್ಸವ, ಆಮೇಲೆ ಇದು ಕಲ್ಯಾಣೋತ್ಸವ ವಿಜೃಂಭಣೆ ನಡೆಯುತ್ತೆ. ಸಾರ್ವಜನಿಕ ಬ್ರಹ್ಮರಥೋತ್ಸವ ಕೂಡ ನಡೆಯುತ್ತೆ. ಸಾರ್ವಜನಿಕರ ಸಹಾಯದಿಂದ ನಡೆಯುತ್ತೆ. ಹಾಗೂ ಭೋಜನ ಎಲ್ಲ ಜನಾಂಗದವರು ಸೇರಿ ಈ ಒಂದು ಇದಾದ ನಡೆಯುತ್ತೆ ಅಂತ.
ಇದು ಶಿವರಾತ್ರಿ ಹಬ್ಬದ ದಿನ ಇಲ್ಲಿ ಪೂಜೆ ಇರುತ್ತೆ. ಶಿವರಾತ್ರಿ ಹಬ್ಬ ಮರೊಂದು ದಿನ ಅಲ್ಲಿ ಇದು ಮಾಡೋದಲ್ಲ, ಹೇಳಿ ಅದ್ರ ಬಗ್ಗೆ ಹೇಳಿ.
ಇದು ಮಹಾಶಿವರಾತ್ರಿ ಹಬ್ಬ ಇದು ವಿಜೃಂಭಣೆ ನಡೆಯುತ್ತೆ. ಹಾಗೂ ಮಾರನೇ ದಿನ ಬ್ರಹ್ಮರಥೋತ್ಸವವು, ಇದು ಗಂಗಾಶ್ವ ಬ್ರಹ್ಮರಥೋತ್ಸವ ನಡೆಯುತ್ತೆ. ಕೆಳಗಡೆ ಆ ತೇರಿನ ಬೀದಿಯಲ್ಲಿ ನಡೆಯುತ್ತೆ, ವಿಜೃಂಭಣೆಯಿಂದ ನಡೆಯುತ್ತೆ. ಸಾರ್ವಜನಿಕ ಸಹಾಯದಿಂದ ಎಲ್ಲ ನಡೆಯುತ್ತೆ. ಇದರ ಇಂದು ಬಹಳ ಇತಿಹಾಸ ಕೂಡ ಇಲ್ಲಿ ಇರುತ್ತೆ.
ಇದು ಕೇವಲ ಶಿವರಾತ್ರಿ ಹಬ್ಬದಲ್ಲಿ ಮಾತ್ರ ನಡೆಯುವಂಥದ್ದು ಅಥವಾ ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ?
ಇದು ಪ್ರತಿದಿನ ನಡೆಯುತ್ತೆ, ಆದರೆ ಶಿವರಾತ್ರಿ ದಿನ ಇತಿಹಾಸ ವಿಶೇಷವಾಗಿ ನಡೆಯುತ್ತೆ.
ವಿಶೇಷವಾಗಿರುತ್ತೆ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಭಕ್ತರ ದರ್ಶನ ಇರುತ್ತೆ ಇಲ್ಲಿ?
ಭಕ್ತರ ಜನ ಶಿವರಾತ್ರಿ ದಿನ ಬೆಳಗ್ಗೆ 4:30ರಿಂದ ಮಾರನೇ ದಿನ 6 ಗಂಟೆ ತನಕ ಇರುತ್ತೆ.
ನೈಟ್ ಪೂರ್ತಿ ದೇವಸ್ಥಾನ ತೆಗೆದಿರುತ್ತೆ.
ಇರುತ್ತೆ. ಯಾವ ಪೂಜೆ ನಡೆಯುತ್ತೆ, ರುದ್ರಾಭಿಷೇಕ, ಹೋಮ ಎಲ್ಲ ನಡೆಯುತ್ತೆ. ರುದ್ರಾಭಿಷೇಕ, ಪಂಚಾಭಿಷೇಕ, ಅಮೃತ ಎಲ್ಲ ನಡೆಯುತ್ತೆ.
news karnataka 1 ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.